ಆ, ಎಲ್ಲರಿಗೂ ಹೊಸ ವರ್ಷದ ಹಸಿರು ಶುಭಾಶಯಗಳು. ಆ, ಕಳೆದ ಎರಡು ವರ್ಷಗಳಿಂದ ನಾವು ತುಂಬ ದೊಡ್ಡಬಳ್ಳಾಪುರದ ಸಮಸ್ಯೆಗಳ ಕುರಿತಾಗಿ ಆ, ಎಲ್ಲರ ಗಮನಕ್ಕೂ, ಅಧಿಕಾರಿಗಳ ಗಮನಕ್ಕೆ ಮತ್ತು ಶಾಸಕರಿಂದ ಹಿಡಿದು ಸಚಿವರವರೆಗೂ ನಾವು ಕೆಲವು ಸಮಸ್ಯೆಗಳನ್ನು ಗಮನಕ್ಕೆ ತಂದಿದ್ರಿ. ಆದರೆ ಇದುವರೆಗೂ ಸಹ ಕೆಲವು ಸಮಸ್ಯೆಗಳು ಬಗೆಹರಿದಿಲ್ಲ. ಮತ್ತು ಈ ವರ್ಷವೂ ಅದೇ ಥರದ ಸಮಸ್ಯೆಗಳಲ್ಲಿ ನಾವು ಬದುಕಕ್ಕೆ ನಮಗಂತೂ ಇಷ್ಟ ಅಲ್ಲ. ನಾವು ಇವತ್ತು ನಿರ್ಧಾರ ಮಾಡಿದ್ದೇನು ಅಂತಂದ್ರೆ, ಈ ವರ್ಷನಾದರೂ ಕೆಲವು ಸಮಸ್ಯೆಗಳು, ಹಿಂದಿನ ಸಮಸ್ಯೆಗಳು ಬಗೆಹರಿಲಿ ಅಂತ ಹೇಳಿ. ಹಾಗಾಗಿ ಯುವ ಸಂಚಲನ ತಂಡದ ವತಿಯಿಂದ ಇವತ್ತು ಆ, ನಮ್ಮ ತಂಡದ ಸದಸ್ಯರ ಜೊತೆಗೆ ಒಂದು ಕುಂಭಕರ್ಣನ ವೇಷ ತೊಟ್ಟು ಆ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆ, ಮನವಿ ಕೊಡುವಂತ ಕೆಲಸವನ್ನ ನಾವು ಇವತ್ತು ಮಾಡಿದ್ದೀರಿ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಅನೇಕ ಸಮಸ್ಯೆಗಳು, ಆ, ಏಳೆಂಟು ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ನಾವು ಮನವಿಗಳು ಪ್ರತಿ ಸಲಿನೂ ಅನೇಕ ಬಾರಿ ಕೊಟ್ಟಿದ್ದೀರಿ. ಆದ್ರೆ ಅದರಲ್ಲಿ ಯಾವುದೋ ಲೆಟರ್ಗಳಲ್ಲಿ ಸುಳ್ಳು ದಾಖಲಾತಿಗಳಿಗೆ ಸೀಮಿತ ಆಗ್ತಿದೆ ಬಿಟ್ರೆ ಇಲ್ಲಿ ಸ್ಥಳದಲ್ಲಿ ನಮಗೆ ಯಾವುದೇ ಸಮಸ್ಯೆಗಳು ಬಗೆಹರಿತಿಲ್ಲ. ಇದು ತುಂಬಾ ಬೇಸರದ ಸಂಗತಿ. ಮತ್ತು ಇದು ಈ ರೀತಿ ವ್ಯವಸ್ಥೆ ಮಲ್ಕೊಂಡಿದ್ರೆ ಇದು ಸರೋಗಲ್ಲ. ಹೊಸ ವರ್ಷ ಬಂದಿದೆ, ಅವರು ಎದ್ದು ಕೆಲಸ ಮಾಡಬೇಕಿದೆ. ಹಾಗಾಗಿ ಮತ್ತೆ ಅವರ ಗಮನ ಸೆಳಿಬೇಕು, ಈ ಕೆಲಸಗಳೆಲ್ಲ ಬಗೆಹರಿಸಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವು ಈ ತರದ ಒಂದು ಚಟುವಟಿಕೆಯನ್ನ ಮಾಡೋದ್ರ ಮುಖಾಂತರ ಗಮನವನ್ನು ಸೆಳೆಯುವಂತ ಕೆಲಸ ಮಾಡಿದ್ದೀರಿ.